ಕರ್ನಾಟಕ ಸರ್ಕಾರಕ್ಕೆ ವರ್ಷ ಸಂಭ್ರಮಾಚರಣೆ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷರಾದ ಎಂ ವಿಜಯನಾಯಕ್ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ರಾಜ್ಯದಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟು ಗೆಲ್ತೇವೆ, ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಇನ್ನು ನಾಲ್ಕು ವರ್ಷ ಸುಭದ್ರವಾದ ಸರ್ಕಾರ ನಡೆಸ್ತೇವೆ ಎಂದರು.
ರಾಜ್ಯದಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗಿದೆ ಸರ್ಕಾರ ಬಂದು, ಇವತ್ತು ಏನ್ ಹೇಳ್ತೀರಾ?
ನುಡಿದಂತೆ ನಡೆದ ಸರ್ಕಾರ ಈ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲ್ಲ ಐದು ಯೋಜನೆಗಳನ್ನು ಜಾರಿಗೆ ತಂದಿದೆ ಸರ್ಕಾರ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳ ಪ್ರವಾಸ ಮಾಡಿದ್ದೇನೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಅಲೆ ಇದೆ. ಎಲ್ಲ ಐದು ಯೋಜನೆ ಜಾರಿ ತಂದಂತ ಈ ಸರ್ಕಾರದಲ್ಲಿ ಯಶಸ್ವಿಯಾಗಿ ಒಂದು ವರ್ಷ ನಡೆಸಿದ್ದಾರೆ. ಅದರ ಫಲ ಹತ್ತನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಫಲಿತಾಂಶದ ಮುಖಾಂತರ ಜನ ತಿಳಿಸ್ತಾರೆ.
ಸರ್, ದೇಶದಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ?
ಇಡೀ ದೇಶದಲ್ಲಿ ಇವತ್ತು ಏನು ನರೇಂದ್ರ ಮೋದಿಯವರ ಸುಳ್ಳಿನ ಭರವಸೆ ಮೇಲೆ ಈ ರಾ ದೇಶವನ್ನ ಹತ್ತು ವರ್ಷ ಜನಕ್ಕೆ ಕಪ್ಪು ಚುಕ್ಕೆ ಇಟ್ಟಿದ್ರು, ಅದು ಇವತ್ತು ಏನು ಬದಲಾವಣೆ ತರಬೇಕು ಅಂತಿದ್ದಾರೋ ಅದರಿಂದ ಇಡೀ ದೇಶದಲ್ಲೇ ಇವತ್ತು ಕಾಂಗ್ರೆಸ್ ಸರ್ಕಾರ ಇಂಡಿಯಾ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರುತ್ತೆ.
ಸರ್, ನರೇಂದ್ರ ಮೋದಿ ಅವರು ನಾಲ್ಕು ನಾನ್ನೂರಕ್ಕೂ ಹೆಚ್ಚು ಸೀಟು ಗೆಲ್ತೀವಿ ಅಂತ ಎಲ್ಲಾ ಕಡೆ ಪ್ರಚಾರದಲ್ಲಿ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರಾಗಿ ಏನು ಹೇಳ್ತೀರಾ?
ನಮ್ದು ಅಬ್ಸಲ್ಯೂಟ್ ಮೆಜಾರಿಟಿ ಬರ್ತದೆ. ನರೇಂದ್ರ ಮೋದಿ ಅವ್ರದ್ದು ಮುಗೀತು. ಈ ದೇಶದಲ್ಲಿ ಸುಳ್ಳಿಂದು ಜನ ನೋಡಿ ಆಯ್ತು, ಮುಗಿದೋಯ್ತು.
ಸರ್, ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ನಿರೀಕ್ಷಿತ ಇದೆ?
ಇಪ್ಪತ್ತೆರಡು ಸೀಟ್ ಗೆಲ್ತೀವಿ. ರಾಜ್ಯದಲ್ಲಿ ನಾವು ಭರವಸೆ ಕೊಟ್ಟಿದ್ದು ಈಡೇರಿಸಿದ್ವಿ. ಅದು ಇದೇ ದೇಶದಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಶ್ರೀ ಖರ್ಗೆ ಅವರ ನೇತೃತ್ವದಲ್ಲಿ ಏನು ಭರವಸೆ ಕೊಟ್ಟಿದ್ದೀವೋ ಅದನ್ನು ನಾವು ಈಡೇರಿಸ್ತೇವೆ.
ಸರ್, ಮುಂದಿನ ಪ್ರಧಾನಿ ಕಾಂಗ್ರೆಸ್ ಪಾರ್ಟಿಯಿಂದ ಯಾರು ಆಗ್ಬೇಕು ಅಂತ?
ಅದು ಎಲ್ಲ ಲೋಕಸಭಾ ಸದಸ್ಯರ ಆಯ್ಕೆ ಆದ್ಮೇಲೆ ತೀರ್ಮಾನ ಆಗುತ್ತೆ.
ಸರ್, ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿ ಅವರ ಪ್ರಚಾರ ಎಲ್ಲಾ ರಾಜ್ಯಗಳಲ್ಲೂ ಮಾಡ್ಕೊಂಡ್ ಬರ್ತಾರೆ. ನಿನ್ನೆ.
ಮೋದಿ ಅವ್ರನ್ನ ನೋಡಿ ಓಟ್ ಹಾಕಿ ಅಂತ ಇದ್ರು. ಇವತ್ತು ಜಾತಿ ಜಾತಿ ಎತ್ತು ಕಟ್ಟಿ ಓಟ್ ಕೇಳ್ತಾ ಇದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ನರೇಂದ್ರ ಮೋದಿ ಅವರು ಎಷ್ಟು ವೀಕ್ ಆಗಿದ್ದಾರೆ.